Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಸರ್ಕಾರವು ಒಂದಷ್ಟು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ. ಇದರಲ್ಲಿ ರೈತ ಸಮುದಾಯಕ್ಕೆ ಏನೇನು ಗ್ಯಾರಂಟಿ ಒಂದು ಭರವಸೆಗಳನ್ನು ನೀಡಿದ್ದಾರೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಮಹಿಳೆಯರಿಗೋಸ್ಕರ ನಾರಿ ನ್ಯಾಯ ಗ್ಯಾರಂಟಿ ಅನ್ನೋ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದರು. ಅದೇ ರೀತಿಯಾಗಿ ಅದನ್ನು ಘೋಷಣೆ ಮಾಡಿದ ನೆಕ್ಸ್ಟ್ ದಿನಾನೇ ಬೃಹತ್ ರೈತ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಗ್ಯಾರಂಟಿಗಳನ್ನು ನೀಡಿದ್ದಾರೆ. ಭಾರತ್ ಜೋಡೋ ನ್ಯಾಯ ಯಾತ್ರೆಯ ಅಂಗವಾಗಿ ಮಾರ್ಚ್ 13ರಂದು ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ಚಂದವಾಡದಲ್ಲಿ ರೈತರ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿದ ರಾಹುಲ್ ಗಾಂಧಿ, ಇಂಡಿಯಾ ಮೈತ್ರಿಕೂಟ ಸರ್ಕಾರವು ರೈತ ಸಮುದಾಯದ ಧ್ವನಿಯಾಗಲಿದೆ. ರೈತರಿಗಾಗಿ ನಮ್ಮ ಸರ್ಕಾರದ ಬಾಗಿಲು ಯಾವಾಗಲೂ ತೆರೆದಿರುತ್ತದೆ. ಅವರ ಸಾಲವನ್ನು ನಾವು ಮನ್ನಾ ಮಾಡ್ತೀವಿ, ಜೊತೆಗೆ ರೈತರಿಗೆ ಈ ಒಂದು ಭರವಸೆಗಳನ್ನು ನೀಡ್ತೀವಿ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಯಾವ್ದ್ಯಾವುದು 5 ಭರವಸೆಗಳು ನೋಡೋಣ ಬನ್ನಿ. ರೈತರ ರಕ್ಷಣೆಗಾಗಿ ಹೊಸ ಕಾಯ್ದೆ ಜಾರಿ. ಅವರ ಅಂದರೆ ರೈತರಿಗೆ ಯಾವುದೇ ಒಂದು ರಕ್ಷಣೆಗೆ ಒಂದು ಹೊಸ ಹೊಸ ಒಂದು ಸ್ಕೀಮ್ಸ್ನ ತರ್ತೀವಿ ಅಂತಲೂ ಹೇಳಿದ್ದಾರೆ. GST ವ್ಯಾಪ್ತಿಯಿಂದ ಕೃಷಿ ಹೊರಗೆ, ಅಂದರೆ ಇವಾಗ ಎಲ್ಲದಕ್ಕೂ ಒಂದು ಪ್ರತಿಯೊಂದು ವಸ್ತುಗೂ ನಾವು GST ಕೊಟ್ಟು ತೊಗೋಬೇಕಲ್ವ. ಸೊ ಅಂಥ ಒಂದು ಕೃಷಿಗೆ ಸಂಬಂಧಪಟ್ಟಂದ ಏನೇ ಒಂದು ಖರೀದಿ ಮಾಡಬೇಕಾದ್ರೂ ಅದಕ್ಕೆ GST ವ್ಯಾಪ್ತಿಯಿಂದ ಅವರು ಹೊರಗಡೆ ಇರ್ತಾರೆ, ಅಂದರೆ ಇನ್ಕ್ಲೂಡ್ ಆಗೋದಿಲ್ಲ, GST include ಆಗೋಲ್ಲ ಅನ್ನೋ ಒಂದು ಘೋಷಣೆಯನ್ನು ಮಾಡಿದ್ದಾರೆ. ಮತ್ತು ಬೆಳೆ ವಿಮೆ ಯೋಜನೆಯ ಸ್ವರೂಪ ಬದಲಾವಣೆ, ಏನಿವಾಗ ಬೆಳೆ ವಿಮೆ ಯೋಜನೆಗಳಿದೆಯಲ್ಲ ಅದನ್ನು ಸ್ವಲ್ಪ ಎಲ್ಲ ಇನ್ನೂ ಅನುಕೂಲಕರ ಆಗೋ ಥರ ನಾವು ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಸಹ ಕೊಟ್ಟಿದ್ದಾರೆ. ರೈತರ ಉತ್ಪನ್ನಗಳಿಗೆ ಬೆಲೆಯ ರಕ್ಷಣೆ, ಅಂದರೆ ರೈತರಿಗೆ ಎಷ್ಟೋ ಜನ ಬೆಳೀತಾರೆ, ಅವ್ರಿಗೆ ಒಂದು ಒಳ್ಳೆ ಬೆಲೆನೇ ಸಿಗೋದಿಲ್ಲ. ಆದರೆ ಏನು ಬೆಳೀತಾರೋ ಅದಕ್ಕೆ ಒಂದು ಉತ್ತಮವಾದ ಬೆಲೆಯನ್ನು ನಾವು ಮಾಡಿಕೊಡ್ತೀವಿ ಅನ್ನೋದೊಂದು ಘೋಷಣೆ ಮಾಡಿದ್ದಾರೆ. ನಂತರ ಕೊನೆಯ ಘೋಷಣೆ ಏನು ಅಂದರೆ, ರೈತರಿಗೆ ಕನಿಷ್ಠ ಬೆಂಬಲ ಬೆಲೆಯ ಖಾತ್ರಿ ನೀಡಲು ಸ್ವಾಮಿನಾಥನ್ ಸಮಿತಿಯ ವರದಿ ಜಾರಿ. ಅಂದರೆ ಒಂದು ಸಮಿತಿ ಮಾಡಿ ಆ ಒಂದು ಸಮಿತಿಯ ಮೂಲಕ ರೈತರಿಗೆ ಒಂದು ಬೆಂಬಲ ಬೆಲೆ ಸಿಗೋ ರೀತಿ ಮಾಡಬೇಕು ಅಂತ ಅಂದ್ಕೊಂಡು ಈ ಒಂದು ಘೋಷಣೆಗಳನ್ನು ಮಾಡಿದ್ದಾರೆ. ಈ ರೀತಿಯಾಗಿ ಹೊಸ ಹೊಸ ಘೋಷಣೆಗಳನ್ನು ಮಾಡ್ತಾನೆ ಇದ್ದಾರೆ. ನಾನು ನಿನ್ನೆ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ, ಅಂದರೆ ಮಹಿಳೆಯರಿಗೆ ಯಾವ್ಯಾವ ಒಂದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ ಅನ್ನೋದನ್ನು ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವು ಚೆಕ್ ಮಾಡ್ಕೋಬೋದು. ಇವತ್ತು ಈ ವಿಡಿಯೋದಲ್ಲಿ ರೈತರ ಬಗ್ಗೆ ಇರುವಂಥ ನಾನು ಅಪ್ಡೇಟನ್ನು ಕೊಟ್ಟಿದ್ದೀನಿ. ಇದೇ ರೀತಿ ಯಾವುದೇ ಒಂದು BJPಯವರು ಇನ್ನೂ ಯಾವುದೇ ಒಂದು ಗ್ಯಾರಂಟಿ ಘೋಷಣೆ ಮಾಡಿಲ್ಲ. ಕಾಂಗ್ರೆಸ್ ಅವರು ದಿನ ದಿನ ಮಾಡ್ತಾನೇ ಇದ್ದಾರೆ. BJPಯವರು ಏನಾದರೂ ಈ ರೀತಿಯ ಒಂದು ಘೋಷಣೆ ಮಾಡಿದ ನಂತರ ನಾನು ಮತ್ತೆ ಅಪ್ಡೇಟ್ಗಳನ್ನ ನಾನು ಮತ್ತೆ ನಿರಂತರವಾಗಿ ವಿಡಿಯೋ ಮಾಡಿ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಮತ್ತು ನಮ್ಮ ಚಾನಲ್ಗೆ ಇವಾಗ 500 ಸಬ್ಸ್ಕ್ರೈಬರ್ ಆಗಿದ್ದಾರೆ. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದಾರೋ ಅವರೆಲ್ಲರಿಗೂ ಧನ್ಯವಾದ ಹೇಳ್ತಾ, ನಮ್ಮ ಕಂಟೆಂಟ್ ಏನಾದರೂ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದೇ ರೀತಿ ನಮ್ಮ ಚಾನಲಲ್ಲಿ ಒಂದು ಒಳ್ಳೆ ಒಳ್ಳೆಯ ಕಂಟೆಂಟ್ ಇರೋ, ಅಂದರೆ ಗೌರ್ಮೆಂಟ್ ಸ್ಕೀಮ್ಸ್ಗಾಗಿರ್ಬೋದು, ಯಾವ್ದಾದ್ರು ಗೌರ್ಮೆಂಟ್ ಜಾಬ್ದೇ ಆಗಿರ್ಬೋದು, ಒಂದು ಒಳ್ಳೆಯ ಒಂದು ವಿಷಯ ಇರ್ಬೋದು, ಯೂಸ್ಫುಲ್ ಆಗುವಂಥ ಕಂಟೆಂಟ್ನ ನಾನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ದಯವಿಟ್ಟು ನನಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching.